ಪ್ರಮುಖವಾದಂಥ ವಿಷಯ ಈಗ ಹೊಸದಾಗಿ ಬಂದಿರೋದು. ಈಗ ನೋಡ್ತಾ ಇದ್ದೀರಲ್ಲ, ಈ ರಾಹುಲ್ ಗಾಂಧಿಯವರು ಎಷ್ಟು ಸಮರ್ಥವಾಗಿ ಮಾತಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ವಿಡಿಯೋ ಇದೆ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೇರೆಯವರಿಗೆ ಕಳಿಸಿ, ಹಂಚಿ, ಶೇರ್ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ಮಾಸ್ಕ್ ಹಾಕಿರೋ ತೋರಿಸ್ತಾ ಇದ್ದಾರೆ. ಇದು ನಿಜವಾಗ್ಲೂ ಹೆಂಗೆ, ಇವ್ರಿಗೆ ಹೆಂಗೆ ಸಿಕ್ತದೆ ಇದು? ಈ ಥರ ಒಂದೇ ಸಿಮಿಲರ್ ಫೋಟೋಸ್ ಅಂತ ಹೇಳ್ತಾರೆ ನಾವು. ಈ ಥರ ಮಾಸ್ಕ್ ಹಾಕೊಂಡಿರೋ ಫೋಟೋಗಳು ನೋಡಿ, ಈ ಥರ ಒಬ್ಬೊಬ್ಬರು ಹೇಳ್ತಾರೆ.
Gurkirat Kaur Dang, sorry, Gurkirat Singh Dang, house A413, पूरब में चार बार आता है।
ನೋಡಿ, ಈ ವ್ಯಕ್ತಿ ಬಗ್ಗೆ ಹೇಳ್ತಾರೆ, Gurunath Singh ಅಂತ. ಅದೇ ನಾಲ್ಕೈದು ಇದೆ. ಅದು ಇವ್ರ ಕೈಗೆ ಯಾಕೆ ಸಿಗ್ಬೇಕು, ಬೇರೆಯವ್ರ ಕೈಗೆ ಯಾಕೆ ಕೊಡಲ್ಲ?
और ये सिर्फ एक व्यक्ति नहीं है, हजारों व्यक्ति।
BLOಗಳು ಇರ್ತಾರೆ ಅಲ್ಲಿ, BLOಗಳಿರ್ತಾರೆ ಏರಿಯಾದಲ್ಲಿ, ಅಲ್ಲಿ ಚೆಕಿಂಗ್ ಆಫೀಸರ್ಸ್ ಅಂತ ಇರ್ತಾರೆ, ಇನ್ಚಾರ್ಜ್ ಅಂತ ಇರ್ತಾರೆ, ಎಲ್ಲ ಇರ್ತಾರೆ.
ये मैं
ಅವ್ರುಗಳಿಗೆ ಸಿಗಲ್ಲ, ಇವ್ರುಗಳಿಗೆ ಹೇಗೆ ಸಿಗುತ್ತೆ ಅನ್ನೋದು ದೊಡ್ಡ ಪ್ರಶ್ನೆ ಅಲ್ವಾ? ತುಂಬ ಚೆನ್ನಾಗಿದೆ ಒಂದು ಆರೋಪ, ರಾಘವರವರು ಮಾಡ್ತಿರೋ ಆರೋಪ. ಒಂದು ರೀತಿ ಹತಾಶ ಅಂತಂದರೆ ಎಲ್ಲೂ ಕಾಂಗ್ರೆಸ್ ಇಲ್ವಲ್ಲ, ಅದಕ್ಕೋಸ್ಕರ ಹೋಗಿ ಇದೊಂದು ಮನೋಭಾವನೆ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಈಗ ನೋಡಿ, ಇದೊಂದು ಸಿಮಿಲರ್ ಫೋಟೋಸ್ ಅಂತ ಹೇಳಿದ್ದಾರೆ ಈ ಥರ.
ಜನರ ಮನಸ್ಸಿನಲ್ಲಿ ಸಂಶಯಗಳನ್ನು ಬಿತ್ತುವ ಉದ್ದೇಶ ಇದೆಯಾ ಅನ್ನೋದಷ್ಟೇ ನನ್ನ ಪ್ರಶ್ನೆ.
ಇಲ್ಲಿ ಕೇಳಿ, ಅದೇ
ಡೇಟಾಬೇಸ್ ಕೊಡ್ತಿಲ್ಲ, ಡೇಟಾಬೇಸ್ ಕೊಡ್ತಿಲ್ಲ, ಕೇಸ್ ಹಾಕ್ಬೇಕು ಸುಪ್ರೀಂ ಕೋರ್ಟ್ಗೆ. ಡೇಟಾಬೇಸ್ ಕೊಡ್ತಿಲ್ಲ ನೋಡಿ ಇವರು ಅಂತ ಕರೆಸುತ್ತೆ ಸುಪ್ರೀಂ ಕೋರ್ಟ್ ಎಲೆಕ್ಷನ್ ಕಮಿಷನ್ನ, ಯಾಕೆ ಯಾಕೆ ಕೊಡ್ತಿಲ್ಲ ಅಂತ.
ಇದು ಒಂದು ಸ್ವಲ್ಪ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ.
ಆ ಪ್ರಶ್ನೆ ಬಂದದ್ದು ಬಿಹಾರದಿಂದ ಒಂದಷ್ಟು ಜನರು, ಒಂದು ಹಳ್ಳಿ ಜನರನ್ನು ಕರ್ಕೊಂಬಂದಿದ್ರು. ನಮ್ಮ ಹಳ್ಳಿ 300 ಓಟ್ ಕಟ್ಟಾಗಿದ್ದಾವೆ ಅಂತ. ಆಗಸ್ಟ್ನಿಂದ ಅಕ್ಟೋಬರ್ ತನಕ ಸಮಯ ಇತ್ತು. ಯಾವ್ದು ಯಾರಾದರೂ ಮತದಾರರ ಹೆಸರುಗಳು ಡಿಲೀಟ್ ಆಗಿದ್ರೆ, ಯಾರು ಸೇರಿಸ್ಬೇಕು ಅಂದವ್ರು ಸೇರ್ಸೋದಕ್ಕಾಗ್ತಿಲ್ಲ ಅಂದ್ರೆ ಆಗಸ್ಟ್ನಿಂದ ಅಕ್ಟೋಬರ್ ತನಕ ಸಮಯ ಇತ್ತು, ಯಾಕೆ ಮಾಡಲಿಲ್ಲ ಅಂದ್ರೆ ರಾಹುಲ್ ಗಾಂಧಿ ಅವರು ವೋಟರ್ ಲಿಸ್ಟ್ನ ಇಂಟಿಗ್ರಿಟಿ ಕಾಪಾಡೋದು ನಮ್ಮ ಕೆಲಸನೇ ಅಲ್ಲ ಅಂದ್ಬಿಟ್ರು.
ನಾನು ಆಗಲೇ ಹೇಳೋದಲ್ಲ ಅದೇ.
ಇಂಟಿಗ್ರಿಟಿ ಕಾಪಾಡೋ, ಅರೆ
ಇತ್ತೀಚೆಗೆ ಒಂದು ಹೇಳೋದು ಮರ್ತಿದ್ದೆ, SIR ಅಂತ ಮಾಡ್ತಾ ಇದ್ದಾರೆ. ಸಿವಿಯರ್ ಇಂಟೆನ್ಸಿವ್ ರಿಪೋರ್ಟ್ ಅಂತ ಹೇಳ್ತಾರೆ ಅದಕ್ಕೆ. ಅಂದರೆ ಯಾರು ಡಬಲ್ ವೋಟರ್ಸ್ಗಳು, ಟ್ರಿಪಲ್ ವೋಟರ್ಸ್ಗಳು, ಮತ್ತು ಈಗ ಕಡ್ಡಾಯವಾಗಿ ಏನಾಗಿದೆ ಅಂತಂದರೆ, ಈ ಒಂದು ದೇಶದಲ್ಲಿ ಒಂದೇ ಎಲೆಕ್ಷನ್ನು, ಒಂದು ವೋಟರ್ ID. ಈ ಥರ ಇರುವಾಗ ಒಂದು ಆಧಾರ್ ಕಾರ್ಡ್ ಲಿಂಕ್ ಆದಾಗ ಬೇರೆ ಬೇರೆ ಕಡೆ ಇರೋದೆಲ್ಲ ಆಟೋಮೆಟಿಕ್ಕಾಗಿ ಡಿಲೀಟ್ ಆಗುತ್ತೆ. ಈ ರೀತಿ ಒಂದು ವ್ಯವಸ್ಥೆ ಜಾರಿ ತಂದಿರುವಾಗ ಈ SIR ಇವ್ರು ಯಾಕೆ ಒಪ್ಕೊಳ್ಳಲ್ಲ? ಅದೇ ಪಶ್ಚಿಮ ಬಂಗಾಳದಲ್ಲಿ ಒಬ್ಬ ಅವರು ಯಾರೋ ದೀದಿಯವರು ಕೂಡ ತುಂಬ ಅದನ್ನು ಆ ಪಕ್ಷ ಪಕ್ಷಣೆ ಕೊಟ್ಟಿದ್ದಾರೆ, ವಿರುದ್ಧವಾಗಿದ್ದಾರೆ, ಇದು ಮಾಡೋಂಗಿಲ್ಲ ನೀವು ಅಂತ. ಈ ಥರ ಎಲ್ಲ ಇದ್ದಾಗ ಎಲೆಕ್ಷನ್ ನಡೆಸೋದು ಹೇಗೆ?
ವೀಕ್ಷಕರು, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ವಿಪಕ್ಷಗಳು ಏನಪ್ಪ ಅಂದರೆ ಅಧಿಕಾರ ಇದ್ದಾಗ ಏನು ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ನಿರ್ದೇಶನ. ನೋಡಿ, ವೋಟ್ ಚೋರಿ, ವೋಟ್ ಚೋರಿ ಆಗೋದೆ ಅಂತ ಹೇಳೋದು. ಈ ಥರ ಈ ಎಲೆಕ್ಷನ್ ಕಮಿಷನರ್ ಮೇಲೆ, ನರೇಂದ್ರ ಮೋದಿಯವ್ರ ಮೇಲೆ ಗೂಬೆ ಕೂಡಿಸೋದು. ಓ ಇಲ್ಲ ಇಲ್ಲ ಇಲ್ಲ, 25 ಲಕ್ಷ ಹರಿಯಾಣದಲ್ಲಿ ನಡೀತು, ಅದು ಹಂಗೆ ವೋಟ್ ಚೋರಿ ಆಯಿತು ಅಂತ ಹೇಳೋದು, ಇದು ಎಷ್ಟರ ಮಟ್ಟಿಗೆ ಸರಿ ಅಲ್ವಾ? ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ರಾಹುಲ್ ಗಾಂಧಿಯವರು PPT ಹೇಗೆ ಎಕ್ಸ್ಪ್ರೆಷನ್ ಮಾಡ್ತಾ ಇದ್ದಾರೆ ಅಂದರೆ ಅಷ್ಟು ಎಲೆಕ್ಷನ್ದು ಒಂದು ದೊಡ್ಡ ಲಿಸ್ಟೇ ಇದೆ ಇಲ್ಲಿ ಕಡೆ, ಈಗ ನೋಡ್ಬೋದು. ದೊಡ್ಡ ಪುಸ್ತಕದ ಅದೆಲ್ಲ ಬೋಗಸ್ಸು ಅಂತನೋ ಅಥವಾ ಇನ್ನೊಂದೇನೋ, ಅದು ಅವರ ಅಭಿಪ್ರಾಯದಲ್ಲಿ ಇಷ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಈ ಥರ ಒಂದು ಸಿಸ್ಟಮು ನಮ್ಮ ಭಾರತ ಪದ್ಧತಿಯಲ್ಲಿ ಮೊದಲಿಂದ ಇದೆಯಾ? ನೋಡಿ, ಎಷ್ಟು ಮಟ್ಟಿಗೆ ಇಲ್ಲಿ ತೋರಿಸ್ತಾ ಇದ್ದಾರೆ ಅಂತಂದರೆ ಈ ಥರ ಹೇಳ್ತಾ ಇದ್ದಾರೆ. ಇದು ನಿಜಕ್ಕೂ ಕೂಡ ಇವ್ರು ಹೇಳ್ತಾ ಇರೋದು ಒಂದು ನಿಜವಾ ಅಥವಾ ಸುಳ್ಳ, ದೇವರೇ ಬಲ್ಲ. ಇನ್ನೊಂದು PPT ಬಂದು ತೋರಿಸ್ತಾ ಇದ್ದಾರೆ.
Duplicate voters was what, 11,000? So there are 11,000 people who are voting 3 times, 4 times, multiple times, right?
Similar photos ಇದೆ, ಅಡ್ರೆಸ್ಗಳು ಬೇರೆ ಬೇರೆ ಇದೆ, ಇದೆಲ್ಲ duplicate ಅಂತ ಇವರ ಅಭಿಪ್ರಾಯ. Duplicate ಹೆಂಗೆ ಡೂಪ್ಲಿಕೇಟ್ ಬರುತ್ತೆ ನೋಡಿ.
Okay, now let's go to, okay, here is the list
ಅದು ಬೆಂಗಳೂರು ಸಂಬಂಧಪಟ್ಟಿದ್ದು, ಬೆಂಗಳೂರು ಸಂಬಂಧ ಇಷ್ಟು ಸಮಸ್ಯೆ ಆಗಿದೆ.
of duplicate voters.
ಯಾಕೆಂದರೆ ಅದು BJP ಕ್ಷೇತ್ರ ಗೆದ್ದಿದೆ,
These are all the people, these are all the people who have voted
ಇಲ್ಲಿ BJP ಕ್ಷೇತ್ರ ಗೆದ್ದಿದೆ, ಅದಕ್ಕಾಗಿ ಇದೊಂದು ಆಪಾದನೆ.
multiple times in Karnataka.
ನೋಡಿ ನೋಡಿ, ಇದೆಲ್ಲ multiple Times ನಕಲಿ, ಇಷ್ಟು ಬುಕ್ ಇರೋದು ಮಲ್ಟಿಪಲ್ ಟೈಮ್ಸ್ ಅಂತ ಇವರು ಆಪಾದನೆ ಮಾಡ್ತಾರೆ, ದೊಡ್ಡ ಆಪಾದನೆ
That's the names, that's their addresses, that's the polling booth.
ಇದು. ನಾನು ಹೇಳೋದಪ್ಪ ಏನಂದರೆ, ನಿಮಗೆ ಅಷ್ಟೊಂದು ನಕಲಿ ಮತದಾನ ಆಗಿದ್ದರೆ ಅಥವಾ ಬೋಗಸ್ ವೋಟರ್ಸ್ ಏನಾದ್ರು ಇದ್ದರೆ ಅದರದ್ದೇ ಆದಂಥ ಒಂದು ನೀವು ನಿಯಮಗಳಿದೆ. ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು, ಹೈಕೋರ್ಟ್ಗೆ ಹೋಗ್ಬೋದು, ಸಂಬಂಧಪಟ್ಟದ್ದು ಹೋಗಿ ಕೇಸ್ ಹಾಕ್ಬೋದು. ಕೇಸ್ ಹಾಕಿ ಡಿಸ್ಕ್ವಾಲಿಫಿಕೇಷನ್ ಬೇಕಾದ್ರೆ ಮಾಡಿಸ್ಕೋಬೋದು. ಇದು ಇಡೀ ವಿಧಾನಸಭೆಯೇ ಮಾಡಿಸ್ಬೋದು. ಒಬ್ಬ ಮೊನ್ನೆ ಆದಂಥ ಘಟನೆಯಲ್ಲಿ ಯಾರೋ MLA ನಮ್ಮ ಕರ್ನಾಟಕದಲ್ಲಿ ಒಂದು ಡಿಸ್ಕ್ವಾಲಿಫಿಕೇಷನ್ ಆಗಿದೆ, ಕೋರ್ಟ್ಗೆ ಹೋಗಿದೆ. ಇಲ್ಲ ಅಂತಂದರೆ ಸಂಬಂಧಪಟ್ಟ ಇಲಾಖೆ ಯಾವುದಿದೆ ಅಲ್ಲಿ ತಾವು ತೋರಿಸ್ಬಿಟ್ಟು ಅಫಿಡವಿಟ್ ಏನೋ ಕೊಡ್ತಾರಂತೆ, ಅದನ್ನು ಬರ್ಕೊಡ್ಬೇಕಂತೆ. ಇವರು ಅದಕ್ಕೆ ರೆಡಿ ಇಲ್ಲ, ಬರೀ ಸುಮ್ಮನೆ ಸುಮ್ಮನೆ ಮೇಲೆ ಮೇಲೆ ಆಪಾದನೆ ಮಾಡೋದು. ನೋಡಿ, ಇದು ಯಾವ ತೋರಿಸ್ತಾ ಇದ್ದಾರೆ ಸಿಮಿಲರ್ ಫೋಟೋಸ್ ಅಂದ್ಬಿಟ್ಟು. ಹಾಂ, ಮಹದೇವಪುರದ್ದು. ಈಗ ಇವರು ಮಾತಾಡೋ ಅಜಿತ್ ನನ್ನ ಮಕ್ಕಳು ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ
लगातार वोट चोरी का खुलासा कर रहे हैं, पर इसके जो नतीजे हैं उसमें देखने को मिल रहा है कि SIR दर SIR और जो बिहार का SIR हुआ उसमें अगस्त से लेकर अक्टूबर तक का समय हमारे पास उपलब्ध था।
ವೋಟ್ ಚೋರಿ ಬಗ್ಗೆ.
क्या कारण था कि एक भी जो आपत्ति है उस दौरान नहीं उठाई गई? और आप जिस तरह से कह रहे हैं कि ये लोकतंत्र के लिए खतरा है, तो वोट चोरी रुकेगी कैसे?
देखिए ma'am, voter list Integrity is not the responsibility of the political party. It is not my problem if the voter list is wrong. It is
ನೋಡಿ, ವೋಟರ್ ಲಿಸ್ಟ್ಗೆ ಇವ್ರ ಪ್ರಾಬ್ಲಮ್ ಅಲ್ಲ ಅಂತ ಹೇಳ್ಕೊಳ್ತಾರೆ. ನಾವು ಯಾವುದೇ ಎಲೆಕ್ಷನ್ನಿಂದ ಒಂದು ಎಲೆಕ್ಷನ್ ನಡೆಸ್ತೀವಿ ಅಂದರೆ ನೀವು ನಾಮಿನೇಷನ್ ಆಗಿ ಸ್ವಲ್ಪ ದಿವಸಕ್ಕೆ ನಿಮಗೆ ಬುಕ್ ಕೊಡ್ತಾರೆ. ನಿಮ್ಮ ವಿಧಾನಸಭೆ ಕ್ಷೇತ್ರದಲ್ಲಿ ಅಥವಾ BBMP ಕ್ಷೇತ್ರದಲ್ಲಿ ಆಗಲಿ ಅದೊಂದು ಬುಕ್ ಕೊಡ್ತಾರೆ, ಚೆಕ್ ಮಾಡ್ಕೋಬೋದಲ್ವಾ? ಇದೇನಿದೆ ಅದು ಕಂಪ್ಲೇಂಟ್ ಮಾಡ್ಕೋಬೋದು. ಈ ರೀತಿ ನುಣುಚಿಕೊಳ್ಳೋದು ಎಷ್ಟು ಮಟ್ಟಕ್ಕೆ ಸರಿ ಅಲ್ವಾ? ಈ ನೋಡಿ, ಪ್ರತಿ ಪದೇ ನಾನು ಅಲ್ವಾ ಅಂತ ಇರ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ. ಈ ರೀತಿ ಹೇಳಬೇಕಾದ್ರೆ ನಾನು ಅದನ್ನು ಮಾತಾಡಲೇಬೇಕಾಗತ್ತೆ. ಮೈಟ್ ಇದು ಸಾರ್ವಜನಿಕರು ಕೇಳಿದ್ರೆ ಅದು ಅವರೇ PPT ಮಾಡ್ತಾರೆ, ನಾನೆಲ್ಲ ಮಾಡ್ತಾ ಇರೋದು. ಎಲ್ಲಿ BJP MLAಗಳಿಲ್ವೋ, BJP MLAಗಳು ಇದ್ದಾರೋ, ಮತ್ತು ಕಾಂಗ್ರೆಸ್ MLAಗಳು ಇಲ್ಲಿ ಯಾರಿಲ್ವೋ ಅಲ್ಲಿ ಈ ಥರ ಇವರು ದೊಡ್ಡ ಆಪಾದನೆ ಮಾಡ್ತಾರೆ. ಇದು ಎಷ್ಟು ಮಟ್ಟಕ್ಕೆ ನಿಜ, ಎಷ್ಟು ಮಟ್ಟಕ್ಕೆ ಸುಳ್ಳು? ಅದು ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಿದ್ದೀನಿ, ನಿಮ್ಗೇನಾದ್ರು ವಿರೋಧ ವಿಪಕ್ಷಗಳು ಯಾರೇ ಇದ್ದರು ದಯವಿಟ್ಟು ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಬನ್ನಿ. ಇಲ್ಲ ಅಂತ ಅಂದರೆ ಅದು ಎಲೆಕ್ಷನ್ ಕಮಿಷನ್ ತನ್ನದಾದ ಫಾರ್ಮೆಟ್ ಇದೆ, ನಿಮಗೆ ನ್ಯಾಯ ಕೇಳಿ ಸಿಗುತ್ತೆ. ಅದು ಬಿಟ್ಟು ಸುಮ್ಮನೆ ಸುಮ್ಮನೆ ಗೂಬೆ ಕೂಡಿಸ್ಬೇಡಿ. ಇದು ಇಷ್ಟನ್ನು ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸರ್, ನಮಸ್ಕಾರ. ವೀಕ್ಷಕರಿಗೆ ನಿಮಗೆ ಕಾಣ್ತಾ ಇರ್ಬೋದು ಸಿಮಿಲರ್ ಫೋಟೋಸ್ಗಳು. ಇದನ್ನು ನಾವು ಸಿಮಿಲರ್ ಫೋಟೋಸ್ಗಳು ಅಂತಲೇ ಹೇಳ್ತೀವಿ. ಇದು ಬ್ರೆಜಿಲ್ ಮಾಡಲು ಚೋರಿ ಅಂತ ದೊಡ್ಡ ಆರೋಪ ಎಲ್ಲಿ ಹರಿಯಾಣದಲ್ಲಿ ನಡೆದಂಥದ್ದು ಇವರು ಹೇಳ್ತಾ ಇರೋದು. ಇದೆಲ್ಲ ಒಂದೇ ವ್ಯಕ್ತಿ ಅಂತ. ನಾವು ಬೇರೆ ಕಡೆ ಈ ನಮ್ಮ BLOಗಳೆಲ್ಲ ಏನು ಮಾಡ್ತಾರೆ, ಚೆಕ್ ಮಾಡಿದಾಗ ಅವ್ರ ಕೈಲಿ ಸಿಗಲ್ಲ ಪ್ರತಿಯೊಂದು ಬೂತ್ಗಳಲ್ಲಿ. ಇದು ಯಾವ್ಯಾವ ಬೂತದೋ ಡಿಫ್ರೆಂಟ್ ಡಿಫ್ರೆಂಟ್ ಬೂತದೋ, ಒಂದೊಂದು ಬೂತದೋ ಬೇರೆ ಬೇರೆ, ಎಲ್ಲೋ ಒಂದು, ಇನ್ನೊಂದು ಇನ್ನೊಂದು ಯಾವುದೋ ಒಂದು, ಎಲ್ಲೆಲ್ಲೋ ಇರ್ತವೆ ಅಂದ್ಕೊಳ್ಳಿ. ಅವನ್ನೆಲ್ಲ ಕಟ್ ಮಾಡಿ ತೋರಿಸ್ಬೋದು, ಅದು ತೋರಿಸ್ತಿರ್ತಾ ಇರೋದು ಅದು ಗೊತ್ತಿಲ್ಲ ನನಗೆ, ದೇವರೇ ಬಲ್ಲ ಅದು. ಈ ಥರ ಒಂದು ಸಿಮಿಲರ್ ಫೋಟೋ ತೋರಿಸೋದು, ಆ ಥರ ಸಿಮಿಲರ್ ಫೋಟೋಸ್ ನಿಜವಾಗ್ಲೂ ಆ ಥರ ಇದ್ದಿದ್ದರೆ ನೀವು ಇದನ್ನ ಮತ್ತೆ ಹೇಳೋದಂದರೆ ಸುಪ್ರೀಂ ಕೋರ್ಟ್ಗೆ ಚಾಲೆಂಜ್ ಮಾಡ್ಬೋದು, ಎಲೆಕ್ಷನ್ ಕಮಿಷನ್ ಆಫೀಸ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟು ಸಾಕೆ, ಅವ್ರು ಇಮಿಡಿಯೇಟ್ ತನಿಖೆ ನಡೆಸ್ತಾರೆ, ನಿಮಗೆ ನ್ಯಾಯ ಒದಗುತ್ತೆ. ಅದು ಬಿಟ್ಟು ಸುಮ್ಮನೆ ಸುಮ್ಮನೆ ಇದು ಬ್ರೆಜಿಲ್ ಮಾಡಲು ಬ್ರೆಜಿಲ್ ಮಾಡಲು ಅಂದರೆ ನಿಜವಾಗ್ಲೂ ನಂಗೆ ನಂಬಕ್ಕಂತೂ ಆಯ್ತಾ ಇಲ್ಲ ಅಲ್ವಾ? ಹರಿಯಾಣದಲ್ಲಿ ಇತ್ತೀಚೆಗೆ 25 ಲಕ್ಷ ಓಟ್ ಚೋರಿ ಆಗಿದೆ ಅಂತ ಇದನ್ನೇ ಅವ್ರು ತೋರಿಸಿದ್ದು. ಈಗ ಇವರು ಮಾತಾಡೋ ಅಜಿತ್ ನನ್ನ ಮಕ್ಕಳು ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ.
लगातार वोट चोरी का खुलासा कर रहे हैं, पर इसके जो नतीजे हैं उसमें देखने को मिल रहा है कि SIR दर SIR और जो बिहार का SIR हुआ उसमें अगस्त से लेकर अक्टूबर तक का समय हमारे पास उपलब्ध था।
ವೋಟ್ ಚೋರಿ ಬಗ್ಗೆ
क्या कारण था कि एक भी जो आपत्ति है उस दौरान नहीं उठाई गई? और आप जिस तरह से कह रहे हैं कि ये लोकतंत्र के लिए खतरा है, तो वोट चोरी रुकेगी कैसे?
देखिए ma'am, voter list Integrity is not the responsibility of the political party. It is not my problem if the voter list is wrong. It is
ನೋಡಿ, ವೋಟರ್ ಲಿಸ್ಟ್ಗೆ ಇವ್ರ ಪ್ರಾಬ್ಲಮ್ ಅಲ್ಲ ಅಂತ ಹೇಳ್ಕೊಳ್ತಾರೆ. ನಾವು ಯಾವುದೇ ಎಲೆಕ್ಷನ್ನಿಂದ ಒಂದು ಎಲೆಕ್ಷನ್ ನಡೆಸ್ತೀವಿ ಅಂದರೆ ನೀವು ನಾಮಿನೇಷನ್ ಆಗಿ ಸ್ವಲ್ಪ ದಿವಸಕ್ಕೆ ನಿಮಗೆ ಬುಕ್ ಕೊಡ್ತಾರೆ. ನಿಮ್ಮ ವಿಧಾನಸಭೆ ಕ್ಷೇತ್ರದಲ್ಲಿ ಅಥವಾ BBMP ಕ್ಷೇತ್ರದಲ್ಲಿ ಆಗಲಿ ಅದೊಂದು ಬುಕ್ ಕೊಡ್ತಾರೆ, ಚೆಕ್ ಮಾಡ್ಕೋಬೋದಲ್ವಾ? ಇದೇನಿದೆ ಅದನ್ನು ಕಂಪ್ಲೇಂಟ್ ಮಾಡ್ಕೋಬೋದು. ಈ ರೀತಿ ನುಣುಚಿಕೊಳ್ಳೋದು ಎಷ್ಟು ಮಟ್ಟಕ್ಕೆ ಸರಿ ಅಲ್ವಾ? ಈ ನೋಡಿ, ಪ್ರತಿ ಪದೇ ನಾನು ಅಲ್ವಾ ಅಂತ ಇರ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ. ಈ ರೀತಿ ಹೇಳಬೇಕಾದ್ರೆ ನಾನು ಅದನ್ನು ಮಾತಾಡಲೇಬೇಕಾಗತ್ತೆ. ಮೈಟ್ ಇದು ಸಾರ್ವಜನಿಕರು ಕೇಳಿದ್ರೆ ಅದು ಅವರೇ PPT ಮಾಡ್ತಾರೆ, ನಾನೆಲ್ಲ ಮಾಡ್ತಾ ಇರೋದು. ಎಲ್ಲಿ BJP MLAಗಳಿಲ್ವೋ, BJP MLAಗಳು ಇದ್ದಾರೋ, ಮತ್ತು ಕಾಂಗ್ರೆಸ್ MLAಗಳು ಇಲ್ಲಿ ಯಾರಿಲ್ವೋ ಅಲ್ಲಿ ಈ ಥರ ಇವರು ದೊಡ್ಡ ಆಪಾದನೆ ಮಾಡ್ತಾರೆ. ಇದು ಎಷ್ಟು ಮಟ್ಟಕ್ಕೆ ನಿಜ, ಎಷ್ಟು ಮಟ್ಟಕ್ಕೆ ಸುಳ್ಳು? ಅದು ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಿದ್ದೀನಿ, ನಿಮ್ಗೇನಾದ್ರು ವಿರೋಧ ವಿಪಕ್ಷಗಳು ಯಾರೇ ಇದ್ದರು ದಯವಿಟ್ಟು ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಬನ್ನಿ. ಇಲ್ಲ ಅಂತ ಅಂದರೆ ಅದು ಎಲೆಕ್ಷನ್ ಕಮಿಷನ್ ತನ್ನದಾದ ಫಾರ್ಮೆಟ್ ಇದೆ, ನಿಮಗೆ ನ್ಯಾಯ ಕೇಳಿ ಸಿಗುತ್ತೆ. ಅದು ಬಿಟ್ಟು ಸುಮ್ಮನೆ ಸುಮ್ಮನೆ ಗೂಬೆ ಕೂಡಿಸ್ಬೇಡಿ. ಇದು ಇಷ್ಟನ್ನು ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸರ್, ನಮಸ್ಕಾರ.